Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ಗಾಳಿ ಮಾತು ಸಿನಿಮಾದ ಎರಡನೇ ಹಾಡನ್ನು ಹಾಡ್ತಾ ಇದ್ದೀನಿ. ಈಗಾಗಲೇ ನಾನು ಒಂದು ಹಾಡನ್ನು ಹಾಡಿದ್ದೀನಿ, ಇದು ಎರಡನೆಯ ಹಾಡು. ಹಾಗೆ ಜೂಲಿ ಲಕ್ಷ್ಮಿ ಮತ್ತು ಜೈ ಜಗದೀಶ್ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಒಂದು ಕಾಲೇಜ್ ಮತ್ತು ಲವ್, ಒಂದು ಸ್ಮಾಲ್ ಲವ್ ಸ್ಟೋರಿ ಅಂತ ಹೇಳಬಹುದು. ಕಾಲೇಜ್ ಲೈಫ್ ಇರೋಂಥ ಒಂದು ಸ್ಟೋರಿ ತುಂಬ ಚೆನ್ನಾಗಿದೆ. ಕಾಲೇಜಲ್ಲಿ ಹುಡುಗರೆಲ್ಲ ಯಾವ ರೀತಿ ಇರ್ತಾರೆ, ಯಾವ ರೀತಿ ಕೀಟ್ಲೆ ಮಾಡ್ತಾ ಇರ್ತಾರೆ ಅನ್ನೋದನ್ನು ಈ ಒಂದು ಸಿನಿಮಾದಲ್ಲಿ ನಾವು ನೋಡ್ಬೋದು. ಹಾಗೆ ತುಂಬ ಸೊಗಸಾದ ಸಿನಿಮಾ. ಹಾಗೆ ಒಂದು ಎಷ್ಟು ಸ ಒಂದು ಎರಡು ಮೂರು ಸತಿ ನೋಡಿದರೂ ಬೇಜಾರು ಬರಲ್ಲ, ಅಷ್ಟು ಚೆನ್ನಾಗಿದೆ ಸಿನಿಮಾ. ಓಕೆ, ಈ ಈ ಸಿನಿಮಾದ ಒಂದು ಹಾಡನ್ನು ಈಗ ನಾನು ನಿಮ್ಮ ಎದುರಿಗೆ ಹಾಡ್ತೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಹಾಗೆ ಶಾರ್ಟ್ ವಿಡಿಯೋದಲ್ಲಿ ವೈರಲ್ ಆಗಿರುವಂಥ ಈ ಸಾಂಗನ್ನು ಈಗ ನಾನು ಹಾಡ್ತೀನಿ. ಓಕೆ. ಬಯಸದೆ ಬಳಿ ಬಂದೆ, ಬಯಕೆಯ ಸಿರಿ ತಂದೆ, ನಿನ್ನ ಅಂದಕ್ಕೆ ಬೆರಗಾದೆ, ಕರೆಯದೆ ಬಳಿ ಬಂದೆ, ಸಡಗರ ತರಲೆಂದೆ, ಮನವೊಂದಾಗಿ ಜೊತೆಯಾದೆ. ಬಯಸದೆ ಬಳಿ ಬಂದೆ, ಬಯಕೆಯ ಸಿರಿ ತಂದೆ, ನಿನ್ನ ಅಂದಕ್ಕೆ ಬೆರಗಾದೆ. ಉರಿ ಬಿಸಿಲು ತಂಪಾಯ್ತು ನಿನ್ನ ನಾ ನೋಡಲು, ಮೈಯೇಕೋ ಬಿಸಿಯಾಯ್ತು ನೀನು ಬಳಿ ನಿಂತು ನಗಲು, ನೀ ನಡೆವ ಹಾದಿಯಲಿ ಕಲ್ಲು ಮೃದುವಾಯಿತು, ಮುಳ್ಳೆಲ್ಲ ಹೂವಾಗಿ ಭೂಮಿಯೇ ಸ್ವರ್ಗವಾಯಿತು, ನಿಂತಲ್ಲೇ ನೀರಾಗಿ ನಾ ಕರಗಿ ಹೋದೆ, ಕರೆಯದೆ ಬಳಿ ಬಂದೆ, ಸಡಗರ ತರಲೆಂದೆ, ಮನವೊಂದಾಗಿ ಜೊತೆಯಾದೆ. ಸೊಗಸೆಂಬ ನುಡಿಗಿಂತ ಸೊಗಸು ಈ ರೂಪವು, ಹಿತವೆಂಬ ನುಡಿಗಿಂತ ಹಿತವು ನೀ ನಿನ್ನ ಒಲವು. ಲಾಲಲಾ ಆಹಾ ಹಾ ಲಾಲಲಾ ಲಾಲಲಾ ಲಲ್ಲಲ್ಲ ನಿನ್ನಿಂದ ಆನಂದ ಇಂದು ನಾ ಕಂಡೆನು, ಈ ನಿನ್ನ ಸ್ನೇಹವನು ಇನ್ನು ಎಂದೆಂದು ಬಿಡೆನು. ಸವಿಯಾದ ಮಾತಿಂದ ಹೊಸ ಬಾಳು ತಂದೆ, ಬಯಸದೆ ಬಳಿ ಬಂದೆ, ಬಯಕೆಯ ಸಿರಿ ತಂದೆ, ನಿನ್ನ ಅಂದಕ್ಕೆ ಬೆರಗಾದೆ, ಕರೆಯದೆ ಬಳಿ ಬಂದೆ, ಸಡಗರ ತರಲೆಂದೆ, ಮನವೊಂದಾಗಿ ಜೊತೆಯಾದೆ. ಲಾ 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 ಲಲ್ಲ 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 ಲಾ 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 ಲಲ್ಲ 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 ಲಾ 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 ಲಾ.